ಎಲ್ಲರಿಗೂ Krushi munnade ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಕಡಲೆ ಒಳಗೆ ಬರುವಂಥದ್ದು B G D triple one dash ಈ ಒಂದು ತಳಿಯ ಬಗ್ಗೆ ತಿಳ್ಕೊಳ್ಳೋಣ. ಇದು ಈ ತಳಿಯು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಇವರಿಂದ ಬಿಡುಗಡೆ ಆಲ್ಪಟ್ಟಂಥ ಒಂದು ತಳಿಯಾಗಿದೆ. ಈ ತಳಿಯು ಮಧ್ಯಮ ಕಪ್ಪು ಮಣ್ಣು ಅಥವಾ ನಾವು ಹೇಳ್ಬೇಕಂದ್ರೆ ಫಲವತ್ತತೆ ಇಲ್ಲದ ಮಣ್ಣು, ಅತಿ ಕಡಿಮೆ ಫಲವತ್ತತೆ ಹೊಂದಿರುವಂಥ ಮಣ್ಣು ಅಥವಾ ಇಳಿಜಾರು ಮಣ್ಣು ಅಥವಾ ಉಸುಕಿನ ಇರುವಂಥ ಎರೆ ಮಣ್ಣು, ಈ ಒಂದು ಭೂಮಿಗೆ ಇದು ಸೂಕ್ತವಾದ ತಳಿ. ಇದು ತೊಂಬತ್ತೈದರಿಂದ ನೂರು ನೂರ ಹತ್ತು ದಿನಗಳೊಳಗೆ ಈ ಒಂದು ಬೆಳೆ ಬರುತ್ತದೆ. ಈ ಬೆಳೆಗೆ ನೀರಾವರಿ ಇದ್ದಲ್ಲೂ ಸಹ ನಾವು ರೈತರು ಬೆಳೆದುಕೊಳ್ಳಬಹುದು. ಸೌಳು ನೀರಾಗಿರ್ಬೋದು, ಸ್ವಲ್ಪ ಸಿಹಿ ನೀರಾಗಿರ್ಬೋದು, ಇಂಥ ಒಂದು ಭೂಮಿಗೆ ಸದಾ ಸೂಕ್ತವಾದಂಥ ತಳಿಯಾಗಿದೆ. ಈ ಬೆಳೆಯು ಧಾರವಾಡದ ನವಲಗುಂದ ತಾಲೂಕು, ಆಮೇಲೆ ಹುಬ್ಬಳ್ಳಿ ತಾಲೂಕು, ಗದಗ ಜಿಲ್ಲಾ ಎಲ್ಲ ತಾಲೂಕುಗಳು, ಬಾಗಲಕೋಟೆ ಎಲ್ಲ ತಾಲೂಕುಗಳು, ಬಿಜಾಪುರ ಈ ಒಂದು ಕಡೆ ಇರುವಂತಹ ಮಳೆ ಆಶ್ರಿತ ಪ್ರದೇಶ, ಅಂದರೆ ಕಡಿಮೆ ಮಳೆ ಆರುನೂರು ಮಿಲಿಮೀಟ್ರ್ಗಿಂತ ಸ್ವಲ್ಪ ಹೆಚ್ಚು ಕಡಿಮೆ ಮಳೆ ಬೀಳುವಂಥ ಪ್ರದೇಶಗಳು ಈ ಒಂದು ಸೂಕ್ತವಾದಂಥ. ನೀರಾವರಿ ಇದ್ದವರಿಗೆ ರೈತರಿಗೆ ಇದು ಹೆಚ್ಚು ಅನುಕೂಲ. ಒಂದು ಎಕರೆ ಎರಡು ಎಕರೆ ಈ ಥರ ಮಾಡೋರಿಗೆ ಇದು ಸೂಕ್ತ ತಳಿಯಾಗಿದೆ. ಇಳುವರಿ ಹೇಳ್ಬೇಕಂದ್ರೆ ಯೂನಿವರ್ಸಿಟಿಯ ಪ್ರಕಾರ ಎಂಥ ನಾವು ಮಳೆ ಆಗಿಲ್ಲ ಅಂತಂದ್ರೂ ಐದರಿಂದ ಆರು ಚೀಲ ಅಂತ ಹೇಳ್ಯಾರ. ನಾವು ಇವಾಗ ಹೋದ ಸಲ ಹಾಕಿದ್ವಿ, ಬರೀ ದೀಡ್ ಎಕರೆ ಹಾಕಿದ್ವಿ, ಎಂಟು ಚೀಲ ಬಿದ್ದಿತ್ತು. ಈ ವರ್ಷ ಪೂರ ಸಂಪೂರ್ಣ ಒಂದು ನಾಲ್ಕು ಎಕರೆ ಹಾಕಿದ್ದೇವೆ. ಅದನ್ನು ನೋಡ್ಬೇಕು ಈ ಯಾವ ಥರ ಬೀಳುತ್ತೆ ಅನ್ನೋದು. ಈ ಪ್ರಥಮ ವಿಡಿಯೋ ಮಾಡೋದ್ರಿಂದ ಏನಂತ ಗೊತ್ತಾಗತ್ತೆ, ಬೆಳೆ ಯಾವ ಥರ ಐತಿ ಹೆಂಗೈತಿ ಅನ್ನೋದು ಗೊತ್ತಾಗತ್ತೆ ನಿಮಗೆ. ನಾವು ಈ ಸಲ ಇದನ್ನು ಸ್ವಲ್ಪ ಲೇಟಾಗಿ ಬಿತ್ತಿದ್ವಿ, ಮಳೆ ಮಳೆ ಆಯ್ತು, ಸೊ ಹಾಗಾಗಿ ಸ್ವಲ್ಪ ಮಳೆ ಆಯ್ತು, ಲೇಟಾಗಿ ಬಿತ್ತಿದ್ವಿ. ಬಿತ್ತಿದ ಕೂಡಲೇ ಮಳೆ ಆಗಲೇ ಇಲ್ಲ, ಸ್ವಲ್ಪ ಮಳೆಯ ಕೊರತೆ ಇದೆ. ಆದರೂ ಈ ಥರ ಬೆಳೆ ನೋಡ್ಬೋದು ನೀವು. ಈ ಬೀಜಗಳು ಬೇಕಾದರೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲೇ ಸಿಗ್ತದೆ. ಅತಿ ಕಡಿಮೆ ಇವು ಬೀಜ ಸಿಗೋದು ಅತಿ ಕಡಿಮೆ. ಉಳಿದ ಕಡೆ ಜಾಕೆ, ಜೆ ಜೆ ಲೆವೆನ್ನು, ಅನ್ನಿಗೆರೆ ಒನ್ನು, ಸೂಪರ್ ಅನ್ನಿಗೇರಿ ಬಿ ಎಲ್ಲ ತಳಿ ಸಿಗ್ತವೆ. ಅವನು ಹಾಕ್ಬೋದು ನೀವು. ಆದರೆ ಕಡಿಮೆ ಫಲವತ್ತತೆ ಐತಿ ಮಣ್ಣು ಅನ್ನೋರಿಗೆ ಈ ಒಂದು ತಳಿ ಸೂಕ್ತ. ನೋಡ್ಬೋದು ನೀವು ಯಾವ ಥರ ಐತೆ. ಆದರೆ ರೈತರಿಗೆ ಒಂದು ಮಾಹಿತಿ ಹೇಳ್ಬೋದು ಅಂದ್ರೆ ಇದು ಕಟಾವಿಗೆ ಬರೋದಿಲ್ಲ. ನೀರಾವರಿ ಇದ್ದಲ್ಲಿ ಹೆಚ್ಚಿಗೆ ಬೆಳೆದ್ರೆ ಕಟಾವಿಗೆ ಬರ್ಬೋದು. ಇದನ್ನ ಕೀಳ್ಸಬೇಕು ನೀವು, ಕೀಳ್ಸಿ ಒಕ್ಕಲು ಮಾಡಬೇಕಾಕತಿ. ಹೊಟ್ಟೆನೂ ಚಲೋ ಬರ್ತೈತೆ ದನಗಳಿಗೆ, ಎತ್ತು ಎಮ್ಮೆ ಇದ್ದವ್ರಿಗೆ ಹೊಟ್ಟೆನೂ ಚಲೋ ಬರ್ತದೆ.
ಸಾವಯವ ಕೃಷಿ ಮಾಡುವಂಥ ರೈತರಿಗೆ ಹೇಳಿ ಮಾಡಿಸಿದಂಥ ಒಂದು ತಳಿ ಇದು. ಯಾಕಂದರೆ ನೀರಿನ ಲಭ್ಯತೆ ಕಡಿಮೆ ಇರೋರಿಗೆ, ಇಲ್ಲ ನೀರಾವರಿ ಸ್ವಲ್ಪ ಇಲ್ಲ ಅವ್ರಿಗೆ, ಸಾವಯವ ಕೃಷಿ ಮಾಡುವಂಥ ರೈತರಿಗೆ, ಯುವಕರಿಗೆ ಈ ತಳಿ ಹೆಚ್ಚು ಅನುಕೂಲ. ಉಳ್ಕೆ ತಳಿಗಿಂತ ಜಾಕಿ, ಜೆ ಜೆ ಲೆವೆನ್ನು, ಅಣ್ಣಿಗೇರಿ, ಅಣ್ಣಿಗೇರಿ ಸೂಪರು ಆ ಒಂದು ತಳಿಕ್ಕಿಂತಲೇ ಇದು ಉತ್ತಮ. ಈ ಸಾವಯವ ಕೃಷಿ ಮಾಡುವಂಥ ರೈತರಿಗೆ ಕಾಳು ದಪ್ಪ ಬರ್ತೈತಿ. ಸಿಡಿ ರೋಗ, ಆಮೇಲೆ ಬರ ರೋಗ, ಹೆಚ್ಚಾನೆಚ್ಚು ಯೂನಿವರ್ಸಿಟಿಯವ್ರು ಬಿಡುಗಡೆ ಮಾಡುವಂಥ ರೈತರಿಗೆ ಬರ ರೋಗ, ಮಳೆ ಬರಲಿಲ್ಲಪ್ಪ ಈ ವರ್ಷ, ಒಂದ ಮಳೆ ಆತು ನಮಗೆ ಹೆಂಗೆ ಅನ್ನೋರಿಗೆ ಈ ಒಂದು ತಳಿ ಸೂಕ್ತ. ನೀವು ಹೆಚ್ಚಿನ ಮಾಹಿತಿಗೆ ನೀವು ಇದು ಕೃಷಿ ವಿಶ್ವ ಧಾರವಾಡದಲ್ಲಿ ಭೇಟಿ ಆಗ್ಬೋದು. ಆದರೆ ಬೀಜಗಳ ಲಭ್ಯತೆ ಕಡಿಮೆ, ಭಾಳ ಕಡಿಮೆ. ಯಾಕಂದ್ರೆ ಹೆಚ್ಚಾಗಿ ಎಲ್ಲಿ ಬ ತೊಗೊಂಡೆಲ್ಲ ಜೆ ಜೆ ಜಾಕಿಲ ಜಾಕಿನ ಬೆಳಿತಾರೆ. ಹೀಗಾಗಿ ಇದ್ರದ್ದು ಲಭ್ಯತೆ ಕಡಿಮೆ. ನೀವು ಕೃಷಿ ಮೇಳದಲ್ಲಿ ಬಂದಾಗ ಅಲ್ಲಿ ಬೀಜ ಸಂಘ ಘಟಕ ಇದ್ದಾವೆ. ಬೀಜ ಘಟಕದಲ್ಲಿ ನೀವು ಈ ಒಂದು ತಳಿ ಬಗ್ಗೆ ವಿಚಾರ ಮಾಡ್ಬೋದು. ನಮಗೂ ಗೊತ್ತಿದ್ದಿಲ್ಲ ಈ ಒಂದು ತಳಿ ಹೇಗಿದೆ ಅನ್ನೋದು. ನಮ್ಮ ಗೆಳೆಯರ ಅಂತ ಮಿತ್ರ ಆದ್ರಂಥ ಅಶೋಕ್ ಬೆಡಸೂರು, ಇಲ್ಲ ಅಣ್ಣಿಗೇರಿಯವ್ರವ್ರು, ಅವರು ಪ್ರಗತಿ ರೈತರ. ಅವರು ಒಂದು ಈ ಒಂದು ತಳಿ ಬಗ್ಗೆ ನಮ್ಗೆ ಹೇಳಿದರು. ತಳಿ ಹಾಕಿ ನೋಡು, ಯಾವ ಥರ ಬರ್ತದೆ ನೋಡು ಅಂತ ಹೇಳಿದರು. ಬರೀ ನಾವು ದೇಶಿ ತಳಿ ಹಾಕ್ತಿದ್ವಿ, ಜಿ ಜೆ ಲೆವೆನ್ ಹಾಕ್ತಿದ್ವಿ, ಇಳುವರಿ ಭಾಳ ಕಡಿಮೆ ಬರ್ತಿತ್ತು, ಮೂರಿಂದ ನಾಲ್ಕು ಚೀಲ. ಇದು ಚಲೋ. ಅದಕ್ಕೆ ಅದನ್ನು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದರೆ ಭಾಳ ಬೆಟ್ರ್. ಹೋದ ಸಲ ದೀಡ್ ಎಕರೆಗೆ ಎಂಟು ಚೀಲ ಬಿದ್ದಿದೆ, ಈ ಸಲ ಒಂದು ನಾಲ್ಕು ಎಕರೆ ಹಾಕಿದ್ದೇವೆ. ನೋಡ್ಬೇಕು ಈ ಥರ ಯಾವ ಥರ ಬರ್ತದೆ ಅನ್ನೋದು ಬೆಳೆ. ನೀವು ವಿಚಾರ ಮಾಡಿ ರೈತರು, ನನಗಿಂತ ಎಕ್ಸ್ಪೀರಿಯನ್ಸ್ ಇದ್ದವ್ರು ಇದ್ರಿ, ನನಗೆ ವಯಸ್ಸಾರೋದ್ರಿ, ಈ ಒಂದು ತಳಿ ಹಾಕಿ ನೋಡಿರಿ. ನಿಮಗೆ ಯಾವ ಥರ ಒಂದು ಮೊದಲು ಮೇಲೆ ಒಂದು ಎಕರೆ ಹಾಕಿ ನೋಡಿರಿ, ನಿಮಗೆ ಸರಿ ಅನ್ನಿಸ್ತು ಇದು ಕ ಕ ತಳಿನ ಬೀಜ ಸಂಗ ಸಂಗ್ರಹಿಸಿ ನೀವು ಇದು ಮಾಡ್ಬೋದು. ಈ ತಳಿಯ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಗದಗ ಜಿಲ್ಲಾದವರು, ಗದಗ ಸುತ್ತಮುತ್ತಲ ಇದ್ದವರು, ಅಲ್ಲೇ ಕೃಷಿ ವಿಸ್ತರಣಾ ಘಟಕ ಅಂತ ಇದೆ ದ ಗದಗ ಒಳಗೆ. ಅಲ್ಲಿ ನಾವು ಒಂದು ಅಣ್ಣಿಗೇರಿ ಈ ಭಾಗದಾಗಿರುವಂಥ ರೈತರಿಗೆ ರಫೀಕ್ ಸರ್ ಅಂತದಾರ, ಅವರ ನೀವು ಸಂಪರ್ಕ ಮಾಡಿದರೆ ಅವ್ರು ನಿಮಗೆ ಇದ್ರ ಬಗ್ಗೆ ತಳಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾರೆ. ಇಲ್ಲಾಂದ್ರೆ ನೀವು ಸೀದಾ ಕೃಷಿ ವಿಶ್ವ ಧಾರವಾಡಕ್ಕೆ ಹೋಗಿನೂ ಅಲ್ಲಿ ನೀವು ಬೀಜ ಘಟಕ ಅಲ್ಲ, ಅಲ್ಲಿ ಹೋಗಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೇಳ್ಕೊಬೋದು.